ನಮಸ್ಕಾರ, ನಾನು ನಿಮ್ಮ ವೀಣಾ ವಿನಯ್ ಕುಮಾರ್. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಸಾವಿರಾರು ಜನರನ್ನ ರೀಚ್ ಮಾಡಿರುವಂಥ ನಮ್ಮ malt powder ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ನೋದಾದರೆ ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡಬಹುದು. ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ವಾಟ್ಸಪ್ದು, ಅದನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನೇರವಾಗಿ ನೀವು ನನ್ನ ವಾಟ್ಸಪ್ಗೆ ಬರ್ತೀರಾ. ಸೊ ಅಲ್ಲಿ ನೀವು ಡೈರೆಕ್ಟಾಗಿ ಆರ್ಡರ್ನ ಮಾಡಬಹುದು. ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡ್ತಾ ಇರುವಂಥ ನಮ್ಮ ಮಾಲ್ಟ್ ಪೌಡರಲ್ಲಿ ಯಾವುದೇ ಕೆಮಿಕಲ್, ಪ್ರಿಸರ್ವೇಟಿವ್, ಕಲರ್ ಏನೂ ಉಪಯೋಗಿಸದೆ ಒಂದು ತಾಯಿ ಮಗುವಿಗೆ ಹೇಗೆ ಸುರಕ್ಷಿತವಾಗಿ ಮಾಡಿಕೊಡ್ತಾರೆ ಅದೇ ರೀತಿಯಲ್ಲಿ ತಯಾರು ಮಾಡ್ತಾ ಇದ್ದೀವಿ ನಾವು. ಸೊ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು ಇದಕ್ಕೆ. ಹಾಗಾಗಿ ಈಗಲೇ ನೀವು ಆರ್ಡರ್ ಮಾಡಿ, ನೀವು ಉಪಯೋಗಿಸಿ, ನಿಮಗೆ ಗೊತ್ತಿರೋರಿಗೂ ಕೂಡ ನಮ್ಮನ್ನು ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾ ನಮಸ್ಕಾರ. ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ನಾವು ಗುರುಪುಷ್ಯಾಮೃತ ಯೋಗದಿಂದ ವಿಶೇಷವಾಗಿ ಏನೇನೆಲ್ಲ ಮಾಡಬಹುದು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾಳೆ 22ನೇ ತಾರೀಕು ಗುರುವಾರ ತ್ರಯೋದಶಿ ಇದೆ, ಪುಷ್ಯ ನಕ್ಷತ್ರ ಪ್ರಾಪ್ತವಾಗಿದೆ. ಅದರಲ್ಲೂ ಸೌಭಾಗ್ಯ ಯೋಗದಲ್ಲಿ ನಮಗೆ ಪುಷ್ಯ ನಕ್ಷತ್ರ ಪ್ರಾಪ್ತವಾಗಿದೆ. ಈಗಾಗಲೇ ನಿಮಗೆಲ್ರಿಗೂ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಪುಷ್ಯ ನಕ್ಷತ್ರ ಗುರುವಾರ ಬಂದಾಗ ನಾವು ಗುರುಪುಷ್ಯಾಮೃತ ಯೋಗ ಅಂತ ಹೇಳಿ ಕರಿತೀವಿ, ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳಿ ಕರಿತೀವಿ. ಸೊ ಪುಷ್ಯ ನಕ್ಷತ್ರ ಬಂದಾಗ ಯಾಕೆ ಅಷ್ಟು ಮಹತ್ವ ಅಂತ ಹೇಳಿದ್ರೆ, ಪುಷ್ಯ ನಕ್ಷತ್ರ ಅಂತ ಹೇಳಿದ್ರೆ ಗುರುಗ್ರಹದ ಅಧಿಪತ್ಯದಲ್ಲಿರುವಂಥ ಒಂದು ನಕ್ಷತ್ರ. ಸೊ ಹಾಗಾಗಿ ಗುರುಗ್ರಹದ ದೋಷದಿಂದಾಗಲಿ ತೊಂದರೆಗಳಿಂದಾಗಲಿ ಯಾರೆಲ್ಲ ಬಳಲ್ತಾ ಇರ್ತೀರಿ ಅವರು ಈ ಒಂದು ಗುರುಪುಷ್ಯಾಮೃತ ಯೋಗದ ದಿನ ವಿಶೇಷವಾದಂಥ ಅನುಗ್ರಹವನ್ನು ಪಡಿಬಹುದು. ಸೊ ಅದು ಅಲ್ಲದೆ ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ಮಕ್ಕಳ ಎಕ್ಸಾಮ್ ನಡೀತಾ ಇದೆ, ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಈಗ ಒಳ್ಳೆ ಸಮಯದಲ್ಲಿ ನಮಗೆ ಅದರಲ್ಲೂ ಸೌಭಾಗ್ಯ ಯೋಗದಲ್ಲಿ ಪ್ರಾಪ್ತವಾಗಿದೆ ಗುರುಪುಷ್ಯಾಮೃತ ಯೋಗ. ನಾಳೆಯಿಂದ ಒಂದು ತಿಂಗಳು ನೀವು ಒಂದು ಶ್ಲೋಕವನ್ನು ಸಂಕಲ್ಪಪೂರ್ವಕವಾಗಿ ನೀವು ಪಾರಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತ ಆ ಶ್ಲೋಕ ನಿಮಗೆ ಬಹಳಷ್ಟು ಅಭಿವೃದ್ಧಿಯನ್ನು ತಂದ್ಕೊಡತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ನಾಳೆಯಿಂದ ಪ್ರತಿಯೊಬ್ಬರೂ ಕೂಡ ನೀವು ಒಂದು ಶ್ಲೋಕವನ್ನು ಸಂಕಲ್ಪವಾಗಿ ಪಾರಣ ಮಾಡುವಂಥದ್ದು ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಜೀವನದಲ್ಲಿ ಅಂದ್ಕೊಂಡಿರುವಂಥ ಏಳಿಗೆಯನ್ನು ನೀವು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ಮಕ್ಕಳಿಗೆ ವಿಶೇಷವಾಗಿ ಸರಸ್ವತಿ ಸ್ತೋತ್ರ ಇರಬಹುದು, ದತ್ತಾತ್ರೇಯರ ಸ್ತೋತ್ರ ಇರಬಹುದು, ಸುಬ್ರಹ್ಮಣ್ಯ ದೇವರ ಸ್ತೋತ್ರ ಇರಬಹುದು, ಗುರುರಾಯರ ಸ್ತೋತ್ರ ಇರಬಹುದು. ಈ ರೀತಿ ಗುರುಗಳ ಒಂದು ಸ್ತೋತ್ರವನ್ನು ಪಾರಣ ಮಾಡಿಸೋದ್ರಿಂದ ತುಂಬಾ ಅಭಿವೃದ್ಧಿಯನ್ನು ಕಾಣ್ತಾರೆ ಅಂತ ಹೇಳಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸರಸ್ವತಿ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ಮಕ್ಕಳ ಕೈಯಿಂದ ನಾಳೆಯಿಂದ ಹೇಳಿಸಿ. ಯಾರು ಮಕ್ಕಳಿಗೆ ಹೇಳ್ಸೋಕ್ಕಾಗೋದಿಲ್ಲ ಅವರು ಅಪ್ಪ ಅಮ್ಮ ಹೇಳಬಹುದು, ತೊಂದರೆ ಇಲ್ಲ. ಸೊ ಮಕ್ಕಳು ಹೇಳೋಕ್ಕೆ ಬರುತ್ತೆ ಅಂತಂದರೆ ದಯಮಾಡಿ ಅವ್ರ ಕೈಯಲ್ಲೇ ಈ ಶ್ಲೋಕವನ್ನು ಹೇಳಿಸಿ. ಈ ಶ್ಲೋಕವನ್ನು ನಿತ್ಯವಾಗಿ 3 ಸಾರಿ ಹೇಳಿಸಿದ್ರೆ ಸಾಕು. 3 ಸಾರಿ ಪ್ರತಿದಿನ ಮುಂದಿನ ಒಂದು ಪುಷ್ಯ ನಕ್ಷತ್ರ ಬರೋವರೆಗೂ ಕೂಡ ಪ್ರತಿದಿನ ಈ ಶ್ಲೋಕವನ್ನು ಹೇಳ್ತಾ ಬಂದರೆ ಸಾಕು. ನಿಮ್ಮ ಮಕ್ಕಳು ಈ ಒಂದು ಎಕ್ಸಾಮಲ್ಲಿ ಒಂದೊಳ್ಳೆಯ ಅಂಕವನ್ನು ಪಡೀತಾರೆ, ಜೊತೆಗೆ ಅವ್ರಿಗೆ ಜ್ಞಾನಾರ್ಜನೆ ಆಗುತ್ತೆ ಅಂತ ಹೇಳ್ಬಹುದು.
ಜೊತೆಗೆ ಯಾರೆಲ್ಲ ತೊಂದರೆಗಳು ತಾಪತ್ರಯಗಳಿಂದ ಬಳಲ್ತಾ ಇದ್ದೀರಿ, ಸಾಲದಿಂದ ಬಳಲ್ತಾ ಇದ್ದೀರಿ, ಅವರಿಗೆ ಒಂದು ರಾಯರ ಅಷ್ಟಾಕ್ಷರ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಅಷ್ಟಾಕ್ಷರ ಮಂತ್ರವನ್ನು ನಿತ್ಯವಾಗಿ 108 ಬಾರಿ ಪಾರಾಯಣವನ್ನು ಮಾಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೇನೇ ಇದ್ರೂ ಕೂಡ ದೂರವಾಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳಿ 108 ಬಾರಿ ನಾಳೆಯಿಂದ ಪಾರಾಯಣವನ್ನು ಪ್ರತಿನಿತ್ಯವಾಗಿ ಪಾರಾಯಣವನ್ನು ಮಾಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಸಾಲಗಳು ಏನೇ ಇದ್ರೂ ಕೂಡ ರಾಯರು ಅನುಗ್ರಹವನ್ನು ಮಾಡ್ತಾರೆ, ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ ಅನ್ನುವಂಥದ್ದು ವೈಶಿಷ್ಟ್ಯ. ಇನ್ನು ಮಕ್ಕಳು ಯಾರಿರ್ತೀರಿ ಅವರಿಗೆ ಸರಸ್ವತಿ ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಾನು ಒಮ್ಮೆ ಹೇಳಿ ಕೇಳಿಸ್ತೀನಿ ನಿಮಗೆ, ಅದನ್ನು ನೀವು ಮಕ್ಕಳಿಗೆ ಹೇಳಿಕೊಟ್ಟು ಹೇಳಿಸಬಹುದು. ಸೊ ಆ ಶ್ಲೋಕವನ್ನು ನಾನು ಹೇಳಿ ತಿಳಿಸ್ಬಿಡ್ತೀನಿ ನಿಮಗೆ, ನೀವು ಆ ಶ್ಲೋಕವನ್ನು ಕೇಳಿಸ್ಕೊಳ್ತಾ ಮಕ್ಕಳಿಗೆ ಹೇಳ್ಕೊಡ್ಬಹುದು. ಶ್ವೇತಪದ್ಮಾಸನಾ ದೇವಿ ಶ್ವೇತಪುಷ್ಪೋಪಶೋಭಿತ ಶ್ವೇತಾಂಬರಧರಾ ನಿತ್ಯ ಶ್ವೇತಗಂಧಾನುಲೇಪನ ಶ್ವೇತಾಕ್ಷಸೂತ್ರಹಸ್ತಾಚ ಶ್ವೇತಚಂದನ ಚರ್ಚಿತ ಶ್ವೇತವೀಣಾಧರಾ ಶುಭ್ರ ಶ್ವೇತಾಲಂಕಾರ ಭೂಷಿತ ವಂದಿತಾ ಸಿದ್ಧಗಂಧರ್ವೈ ರಂಜಿತಾ ಸುರದಾನವೈಃ ಪೂಜಿತಾ ಮುನಿಭಿಃ ಸರ್ವೈ ಋಷಿಭಿಃ ಸ್ತೂಯತೆ ಸದಾ. ಸ್ತೋತ್ರೇಣಾನೇನ ತಾಂ ದೇವೀಂ ಜಗದ್ಧಾತ್ರೀಂ ಸರಸ್ವತಿಂ ಯೇ ಸ್ಮರಂತಿ ತ್ರಿಸಂಧ್ಯಾಯಾಂ ಸರ್ವಾಂ ವಿದ್ಯಾಂ ಲಭಂತೆ ತೇ. ಈ ರೀತಿಯಾಗಿ ಈ ಶ್ಲೋಕ ಬರುತ್ತೆ. ಜೊತೆಗೆ ನಾಳೆ ಏನೇನೆಲ್ಲ ನೀವು ಮಾಡಬಹುದು ಈ ಒಂದು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾವುದೇ ಒಂದು ಶುಭ ಕಾರ್ಯಗಳನ್ನು, ಶುಭ ಕೆಲಸಗಳನ್ನು ನೀವು ನಾಳೆ ಮಾಡಬಹುದು. ಅಂದರೆ ನೀವು ಅಂಗಡಿ ಓಪನ್ ಮಾಡಬೇಕು, ಅಥವಾ ಹೊಸದಾಗಿ ಏನಾದರೂ ತರಬೇಕು ಮನೆಗೆ, ಅಥವಾ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು, ಹೊಸ ಫ್ರಿಡ್ಜ್ ತರಬೇಕು, ಸೋಫಾ ತರಬೇಕು, ಏನೋ ಒಂದು ಮಿಕ್ಸಿ ತರಬೇಕು, ಏನೇ ಇದ್ದರೂ ಕೂಡ ನಾಳೆ ನೀವು ಆರಾಮಾಗಿ ನಿಮ್ಮ ಮನೆಗೆ ತೆಗೆದುಕೊಂಡು ಬರ್ಬೋದು. ಈ ಒಂದು ಯೋಗದಲ್ಲಿ ನೀವು ತೆಗೆದುಕೊಂಡು ಬಂದಿದ್ದರಿಂದ ಆ ಯೋಗ ನಿಮಗೆ ಅದರ 10ರಷ್ಟು ನಿಮ್ಮ ಮನೆಗೆ ಸಂತೃಪ್ತಿ ಮತ್ತು ಸಂತೋಷವನ್ನು ಅದರ ಜೊತೆಗೆ ತೆಗೆದುಕೊಂಡು ಬರುತ್ತೆ. ಜೊತೆಗೆ ನಾಳೆ ಯಾರಾದರೂ ಹೊಸದಾಗಿ ಅಂಗಡಿಯನ್ನು ಓಪನ್ ಮಾಡಬೇಕು, ವ್ಯಾಪಾರ ವ್ಯವಹಾರವನ್ನು ಓಪನ್ ಮಾಡಬೇಕು ಅಂತ ಅನ್ನೋರು ಕೂಡ ಧಾರಾಳವಾಗಿ ನಾಳೆ ನೀವು ಪ್ರಾರಂಭವನ್ನು ಮಾಡಬಹುದು. ಹೊಲಿಗೆ ಮಿಷಿನ್ ತೊಗೋಬೇಕು ಮೇಡಮ್ ಅಂತ ಲಾಸ್ಟ್ ಟೈಮ್ ಯಾರೋ ಕೇಳಿದರು. ಆ ರೀತಿಯ ಹೊಲಿಗೆ ಮಿಷಿನ್ ತೊಗೋಬೇಕು ಅಂದರೆ ಖಂಡಿತವಾಗ್ಲೂ ನಾಳೆ ತೊಗೊಳ್ಳಿ, ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ಬಹುದು. ಇನ್ನು ಮನೆಯಲ್ಲಿ ಯಾರಿಗಾದ್ರೂ ಚಿನ್ನಾಭರಣಗಳನ್ನು ತೆಗೆದುಕೊಳ್ಬೇಕು ಅಂದರೆ ಖಂಡಿತ ನಾಳೆ ತಗೊಳ್ಳಿ. ಬೆಳ್ಳಿ ತೊಗೋಬೇಕು ಅಂದರೆ ತಗೊಳ್ಳಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಸ್ಕೂಲ್ಗೆ ಏನಾದರೂ ಫೀಸ್ ಕಟ್ಟಬೇಕು, ಅಥವಾ ಎಕ್ಸಾಮ್ಗೆ ಫೀಸ್ ಕಟ್ಟಬೇಕು, ಅಥವಾ ಯಾವ್ದಾದ್ರು ಕ್ಲಾಸಿಗೆ ಸೇರಿಸ್ಬೇಕು ಮಕ್ಕಳನ್ನ ಅಂದರೆ ನಾಳೆ ಖಂಡಿತವಾಗ್ಲೂ ಸೇರಿಸಿ, ಅದರಿಂದ ಅವರಿಗೆ ತುಂಬ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾಳೆ ತುಂಬ ಶುಭ ಕೆಲಸಗಳನ್ನ ನೀವು ಮಾಡೋದ್ರಿಂದ ಅದು ನಿಮಗೆ ದುಪ್ಪಟ್ಟಾಗಿ ನಿಮಗೆ ಅಭಿವೃದ್ಧಿಯನ್ನು ತಂದ್ಕೊಡತ್ತೆ ಅಂತಲೇ ಹೇಳಬಹುದು. ಯಾಕಂದರೆ ಗುರುವಾರ ಪುಷ್ಯ ನಕ್ಷತ್ರ ಬರೋದು ಅಂದರೆ ತುಂಬಾ ವಿಶೇಷತೆ, ನಿಮ್ಮೆಲ್ರಿಗೂ ಗೊತ್ತು. ವರ್ಷದಲ್ಲಿ ಒಂದು 4 ಬಾರಿ, ಅಬ್ಬಬ್ಬ ಒಂದು 5 ಬಾರಿ ಬರಬಹುದು ಅಷ್ಟೇನೆ, ಬಿಟ್ಟರೆ ಹೆಚ್ಚಾಗಿ ನಿಮಗೆ ಗುರುವಾರ ಪುಷ್ಯ ನಕ್ಷತ್ರ ಸಿಗೋದಿಲ್ಲ. ಹಾಗಾಗಿ ಸಿಕ್ಕಿದಾಗ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು. ಅದರಲ್ಲೂ ಕೂಡ ಸೌಭಾಗ್ಯ ಯೋಗ ಬೇರೆ ಪ್ರಾಪ್ತಿಯಾಗಿರೋದ್ರಿಂದ ನಾಳೆ ನೀವು ಮನೆಗೆ ಸ್ವಲ್ಪವಾದರೂ ಕೂಡ ಅರಿಶಿನ ಕುಂಕುಮ ತೊಗೊಂಡು ಬರೋದು, ಹೂ ತೊಗೊಂಡು ಬರೋದು, ವಿಳೆದೆಲೆ ಅಡಿಕೆ ತೊಗೊಂಡು ಬರೋದು, ತಾಂಬೂಲ ತೊಗೊಂಡ್ಬರೋದು, ಬಾಳೆಹಣ್ಣು ತರೋದು, ಈ ರೀತಿ ಸುಮಂಗಲಕರವಾದಂಥ ವಸ್ತುಗಳನ್ನು ನಾಳೆ ನೀವು ತೆಗೆದುಕೊಂಡು ಬರೋದು, ಕವಡೆ ತೊಗೊಂಡು ಬರೋದು, ಈ ರೀತಿಯಾದಂಥ ವಸ್ತುಗಳನ್ನು ತೆಗೆದುಕೊಂಡು ಬರೋದು ನಿಮಗೆ ಲಕ್ಷ್ಮೀ ಕಟಾಕ್ಷ ಕೂಡ ಆಗತ್ತೆ ಅಂತ ಹೇಳುವಂಥದ್ದು. ಇನ್ನು ಹೊಸದಾಗಿ ಬಟ್ಟೆ ಎಲ್ಲ ತಗೋಬೇಕು ಅಂದರೆ ಖಂಡಿತವಾಗ್ಲೂ ನಾಳೆ ನೀವು ತಗೊಳ್ಬಹುದು. ಆದರೆ ಏನಂತ ಹೇಳಿದ್ರೆ ವಿದ್ಯಾರ್ಜನೆಗೆ ಅಂತ ಹೇಳಿ ವಿಶೇಷವಾಗಿ ಈ ಒಂದು ಪುಷ್ಯ ನಕ್ಷತ್ರವನ್ನು ನಾವು ನೋಡೋದ್ರಿಂದ ನಿಮ್ಮಿಂದ ನಾಲ್ಕಾರು ಜನಕ್ಕೂ ಕೂಡ ಏನಾದರೂ ಸಹಾಯವನ್ನು ನಾಳೆ ಮಾಡುವಂಥದ್ದು ತುಂಬ ವಿಶೇಷತೆ. ಒಂದು 4 ಜನಕ್ಕೆ ಏನಾದರೂ ಕೊಡಿಸೋದು, ಚಿಕ್ಕ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡಿಸೋದು, ಅಥವಾ ಪೆನ್ಸಿಲ್ ಕೊಡಿಸೋದು, ಅಥವಾ ಯಾರಿಗಾದರೂ ಹೊಟ್ಟೆ ಹಸಿವು ಅಂತನ್ನೋರಿಗೆ ಊಟವನ್ನು ಕೊಡೋದು, ದೇವಸ್ಥಾನದಲ್ಲಿ ಏನಾದರೂ ದೇವಸ್ಥಾನದ ಮುಂದೆ ಇರುವಂತಹ ಜನರಿಗೆ ಏನಾದರೂ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡೋದು, ಈ ರೀತಿ ನಾಳೆ ನೀವು ಕೈಯಿಂದ ಏನಾದರೂ ಸಹಾಯವನ್ನು ದಾನವನ್ನು ಮಾಡೋದ್ರಿಂದ ಕೂಡ ನಿಮಗೆ ತುಂಬಾ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಬಹುದು. ಸೊ ನಿಮ್ಮ ಕೈಯಲ್ಲಿ ಏನಾಗುತ್ತೆ, ಸಣ್ಣ ಪುಟ್ಟದ್ದಾದರೂ ಸರಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾಳೆ ನೀವು ಮಾಡಿ. ಹೇಳಿದ್ನಲ್ವಾ, ನಿಮ್ಗೆ ಏನಾದರೂ ತೊಂದರೆ ತಾಪತ್ರಯಗಳಿದ್ರೆ ರಾಯರ ಮಂತ್ರವನ್ನು ನಾಳೆಯಿಂದ ಪಾರಾಯಣವನ್ನು ಮಾಡಿ. ಮಕ್ಕಳ ವಿದ್ಯಾರ್ಜನೆಗೋಸ್ಕರ ಮಾಡ್ತೀವಿ ಅನ್ನೋದಾದರೆ ಸರಸ್ವತಿ ಶ್ಲೋಕವನ್ನು ನಿತ್ಯವಾಗಿ 3 ಬಾರಿ ಪಾರಾಯಣವನ್ನು ಮಾಡಿ. ಸೊ ರಾಯರ ಒಂದು ಅಷ್ಟಾಕ್ಷರ ಮಂತ್ರವನ್ನು ಪಾರಾಯಣ ಮಾಡ್ತೀರಿ ಅಂದರೆ 108 ಬಾರಿ ನಾಳೆಯಿಂದ ಪಾರಾಯಣವನ್ನು ಮಾಡಿರಿ ಸ್ನೇಹಿತರೆ. ವಿಶೇಷವಾದಂಥ ಯೋಗ ತಮ್ಮೆಲ್ಲರಿಗೂ ಕೂಡ ಅನುಗ್ರಹ ಆಗಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತಾ ಸಂಕಲ್ಪವನ್ನು ಕೂಡ ಸರಳವಾಗಿ ಹೇಳ್ಕೊಡ್ತೀನಿ ನಿಮ್ಮ ಆಡುಭಾಷೆಯಲ್ಲೇ ಹೇಗೆ ನೀವು ಸಂಕಲ್ಪ ಮಾಡ್ಕೋಬೋದು ಅಂತ ಹೇಳಿ. ಭಗವಂತನಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಇಟ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ಇಚ್ಛೆ ಇದೆ ಅದನ್ನು ಭಗವಂತನ ಬಳಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಆ ಒಂದು ಅಕ್ಷತೆ ಮತ್ತು ಹೂವನ್ನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ತಟ್ಟೆಗೆ ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆ ಮಾಡಿ ನೀವು ಪಾರಾಯಣವನ್ನು ಶುರು ಮಾಡಬಹುದು. ಈ ರೀತಿಯಾಗಿ ನಾಳೆಯಿಂದ ಪಾರಾಯಣವನ್ನು ಶುರು ಮಾಡಿ ತಮ್ಮೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹವಾಗಲಿ ಅಂತ ಹೇಳಿ ಆಶಿಸ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.